ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Anu Amith vlogs and cooking ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಯುಗಾದಿ ಅಮಾವಾಸ್ಯೆಯ ಪೂಜೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮೂರಲ್ಲಿ ಯುಗಾದಿ ಅಮಾವಾಸ್ಯೆ ದಿನ ಪೂಜೆ ಎಲ್ಲ ಮುಗಿಸ್ಕೊಂಡು ದೋಸೆ ಹಬ್ಬ ಅಂತ ಮಾಡ್ತೀವಿ. ಸೊ ಅದನ್ನ ಯಾವ ರೀತಿ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಮಾಡ್ತೀವಿ ಪೂಜೆ ಮತ್ತೆ ದೋಸೆ ಹಬ್ಬನ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ಅಮಾವಾಸ್ಯೆ ಪೂಜೆನ ಯಾವ ರೀತಿ ಮಾಡೋದು ಅಂತ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ದೋಸೆ ಹಬ್ಬನ ಯಾವ ರೀತಿ ಮಾಡ್ತೀವಿ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ.
ಸೊ ಅಮಾವಾಸ್ಯೆ ದಿನ ಆಗಿರೋದ್ರಿಂದ ಬೆಳಗ್ಗೆ ಎದ್ದ ಕೂಡಲೇ ಬಾಗಿಲೆಲ್ಲ ಸಾರಿಸಿ ರಂಗೋಲಿಯನ್ನೆಲ್ಲ ಹಾಕಿ ನಾವು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ತೀವಿ. ಹಬ್ಬ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ರಂಗೋಲಿಯನ್ನೇ ಹಾಕ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ದೇವರ ಕೋಣೆನೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಕಳಸನ ಕೂರಿಸ್ಕೊಳ್ತಾ ಇದ್ದೀವಿ. ಸೊ ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಕಳಸನ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಬೆಳಗ್ಗೆನೇ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಕಳಸನ ಕೂರಿಸ್ಕೊಳ್ತಾ ಇದ್ದೀವಿ. ಸೊ ಈ ರೀತಿ ಅಮಾವಾಸ್ಯೆ ದಿನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಸೊ ಇವಾಗ ನೋಡಿ ಕಳಸನ ಕೂರಿಸ್ಕೊಳ್ತಾ ಇದ್ದೀವಿ. ಹಾಗೆ ವಿಘ್ನೇಶ್ವರನಿಗೂ ಕೂಡ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ. ಈಗ ಒಂದು ಚಿಕ್ಕ ವಿಘ್ನೇಶ್ವರನ ಮೂರ್ತಿಗೆ ನಾವು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಕೊಂಡ್ಬಿಟ್ಟು ಗರಿಕೆನ ಇಟ್ಕೊಳ್ತಾ ಇದ್ದೀವಿ. ವಿಘ್ನೇಶ್ವರನಿಗೆ ತುಂಬ ಶ್ರೇಷ್ಠವಾದ ಇದು ಗರಿಕೆ. ಸೊ ನೀವು ಯಾವಾಗಲೇ ವಿಘ್ನೇಶ್ವರನ ಪೂಜೆ ಮಾಡಬೇಕಾದ್ರೆ ಗರಿಕೆಯನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಸೊ ನಮ್ಮ ಹಳ್ಳಿಗಳ ಕಡೆ ಎಲ್ಲ ನಾವು ಫಸ್ಟು ಇದೇ ರೀತಿ ಪೂಜೆ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಒಲೆ ಪೂಜೆ ಮಾಡಿಬಿಟ್ಟು ನಾವು ದೋಸೆಯನ್ನು ಹಾಕ್ಕೊಳ್ತೀವಿ. ಅದಕ್ಕೆ ದೋಸೆ ಹಬ್ಬ ಅಂತ ಹೇಳಿಬಿಟ್ಟು ಕರಿತೀವಿ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅಮಾವಾಸ್ಯೆ ದಿನವೇ ದೋಸೆ ಹಬ್ಬ ಮಾಡೋದು. ಸೊ ನೋಡಿ ಇವಾಗ ದೀಪಗಳನ್ನೆಲ್ಲ ಹಚ್ಕೊಂಡ್ಬಿಟ್ಟು ನಾವು ಈಗ ಊದಿನ ಕಡ್ಡಿನ ಹಚ್ಕೊಂಡ್ಬಿಟ್ಟು ಈಗ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡ್ಬಿಟ್ಟು ಊದಿನ ಕಡ್ಡಿಗೆ ಸ್ವಲ್ಪ ಹಿಡ್ಕೊಂಡ್ಬಿಟ್ಟು ನಾವು ಮಂತ್ರವನ್ನು ಹೇಳ್ಕೊಂಡ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ಸೊ ನಾವು ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡೋದ್ರಿಂದ ರಾಘವೇಂದ್ರ ಸ್ವಾಮಿಯ ಮಂತ್ರವನ್ನು ಹೇಳ್ಕೊಂಡ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ತೀವಿ. ಹಾಗೆ ನೈವೇದ್ಯಕ್ಕೆ ನಾವು ಬಾಳೆಹಣ್ಣು ಕೂಡ ಇಟ್ಕೊಂಡಿದ್ವಿ. ನೀವು ಬೇರೆ ಥರ ಯಾವುದಾದ್ರೂ ಹಣ್ಣು, ಒಂದು ಐದು ಥರದ ಹಣ್ಣು ಕೂಡ ಇಟ್ಕೊಂಡ್ಬಿಟ್ಟು ಮಾಡ್ಕೊಳ್ಬೋದು. ಈಗ ಬಾಗಿಲು ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅಮಾವಾಸ್ಯೆ ದಿನ ಈ ರೀತಿ ನಿಂಬೆಹಣ್ಣು ಬಾಗಿಲಿಗೆ ನೀವಳಿಸ್ಬಿಟ್ಟು ಕೊಯ್ದು ಇಡೋದ್ರಿಂದ ನೆಗೆಟಿವ್ ಥಿಂಗ್ಸ್ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಥಿಂಗ್ಸ್ ಬರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ನಿಂಬೆಹಣ್ಣು ಕೊಯ್ದುಬಿಟ್ಟು ಇಡ್ತಾರೆ ಬಾಗಿಲಿಗೆ. ತುಂಬಾ ಒಳ್ಳೆಯದಾಗುತ್ತೆ ಈ ರೀತಿ ಬಾಗಿಲಿಗೆ ನಿಂಬೆಹಣ್ಣು ಕೊಯ್ದಿಡೋದ್ರಿಂದ. ಸೊ ಸಣ್ಣ ಮಕ್ಕಳು ಇರೋ ಮನೆಯಲ್ಲಿ ಅಂತೂ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಸೊ ಇವಾಗ ನೋಡಿ ನಮ್ಮ ಮನೇಲಿ ಎರಡು ಬಾಗಿಲು ಇರೋದ್ರಿಂದ ಎರಡು ಬಾಗಿಲಿಗೂ ಕೂಡ ಈ ರೀತಿ ನಿಂಬೆಹಣ್ಣು ಕೊಯ್ದುಬಿಟ್ಟು ಇಡ್ತಾ ಇದ್ದೀವಿ. ಹಾಗೆ ನಾವು ಆಲ್ರೆಡಿ ಒಡ್ಕೊಂಡಿರುವಂತಹ ತೆಂಗಿನಕಾಯಿ ಹಾಗೆ ಬಾಳೆಹಣ್ಣಿನಿಂದ ನೈವೇದ್ಯನ ಮಾಡಿಬಿಟ್ಟು ಈಗ ಧೂಪ ಹಾಕ್ಕೊಳ್ತಾ ಇದ್ದೀವಿ. ಲೋಬನ ಅಥವಾ ಸಾಂಬ್ರಾಣಿ ಅಂತೀವಿ ಅಲ್ವಾ, ಅದನ್ನು ಹಾಕಿಬಿಟ್ಟು ಈ ರೀತಿ ಬೆಳಗ್ತಾ ಇದ್ದೀವಿ. ಹಾಗೆ ಮನೆ ಸುತ್ತ ಮೂಲೆ ಮೂಲೆಗೂ ಹಿಡಿದ್ಬಿಟ್ರೆ ಇದೇ ರೀತಿ ನೆಗೆಟಿವ್ ಥಿಂಗ್ಸ್ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಥಿಂಗ್ಸ್ ಬರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ಕೊಳ್ತೀವಿ. ಸೊ ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಸೊ ಮೂಲೆ ಮೂಲೆಗೂ ಹಿಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ. ಸೊ ಹಾಲ್ನಲ್ಲಿ ಒಂದು ಹತ್ರ ಇಟ್ಬಿಟ್ಟು ಫ್ಯಾನ್ ಹಾಕಿದರೆ ಎಲ್ಲ ಕೋಣೆಗೂ ಕೂಡ ಹೋಗುತ್ತೆ ಹೊಗೆ. ಸೊ ಅದರಿಂದ ಕೂಡ ಒಳ್ಳೆಯದಾಗುತ್ತೆ. ಈಗ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ನಾವು ಒಲೆ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟು ನಾವು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ನಮ್ಮೂರ ಕಡೆ ಎಲ್ಲ ಇದೇ ರೀತಿಯೇ ಮಾಡೋದು. ಸೊ ಇವಾಗ ಒಲೆ ಪೂಜೆ ಕೂಡ ಆಗಿದೆ. ಈಗ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ನಾವು ನಾಳೆ ಅಮಾವಾಸ್ಯೆ ದೋಸೆ ಹಬ್ಬ ಅನ್ಬೇಕಾದ್ರೆ ಹಿಂದಿನ ದಿನ ದೋಸೆಗೆಲ್ಲ ನೆನೆ ಹಾಕ್ಕೊಳ್ತೀವಿ. ಸೊ ನಮ್ಮೂರಲ್ಲಿ ಪ್ರತಿ ಒಬ್ಬರ ಮನೇಲೂ ಕೂಡ ಅವತ್ತು ಅಂದರೆ ಇವತ್ತಿನ ದಿನ ದೋಸೆನೇ ಮಾಡೋದು.
ಸೊ ದೋಸೆಗೆ ಚಟ್ನಿ, ಆಲೂಗಡ್ಡೆ ಪಲ್ಯ ಆದರೂ ಮಾಡ್ಕೊಳ್ತೀವಿ, ಅಥವಾ ಬದನೆಕಾಯಿ ಎಣ್ಗಾಯಿ ಅಂತೀವಿ ಅಲ್ವಾ, ಅದನ್ನು ಕೂಡ ಜಾಸ್ತಿ ಮಾಡ್ಕೊಳ್ತಾರೆ ನಮ್ಮ ಹಳ್ಳಿ ಸೈಡೆಲ್ಲ. ಬದನೆಕಾಯಿ ಎಣ್ಗಾಯೇ ದೋಸೆಗೆ ಜಾಸ್ತಿ ಮಾಡ್ಕೊಳ್ಳೋದು. ನಾನಿಲ್ಲಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಈ ರೀತಿಯೇ ಮಾಡ್ಕೊಳ್ಳೋದು ನಾವು ಯುಗಾದಿ ಅಮಾವಾಸ್ಯೆ ಪೂಜೆಯನ್ನು. ಸೊ ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್ ಬಂದುಬಿಟ್ಟು.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಯುಗಾದಿ ಅಮಾವಾಸ್ಯೆ ಪೂಜೆಯನ್ನ ಯಾವ ರೀತಿ ಮಾಡೋದು ಅಂತ. ಹಾಗೆ ನಮ್ಮೂರ್ ಸೈಡು ಅಮಾವಾಸ್ಯೆ ದಿನ ದೋಸೆ ಹಬ್ಬನ ಯಾವ ರೀತಿ ಮಾಡ್ತೀವಿ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ.